ಎಲ್ಲಿದೆಯಾ ಅತ್ತಿಗೆ?
ಹೋಯ್ತು ನನ್ನ ಶೀಲ ಹಾಳಾಗಿ ಹೋಯ್ತು. ಯಾರೋ ಮುಟ್ಟಿ ಒಡೆದು ಹೋಯ್ತು ನನ್ನ ಮಣ್ಣಿನ ಮಡಿಕೆ. ಯೋ ದೇವರೇ, ಗಂಗಮ್ಮ, ನನ್ನನ್ನು ಎಂತ ವಿಷಮ ಗಳಿಗೆಯಲ್ಲಿ ಹೆತ್ತು ನನ್ನನ್ನು ಕೈ ಬಿಟ್ಟು ಹೋದೆ ತಾಯಿ. ಇಂಥ ಪಾಪಿಗಳಿಗೆ ಕೈ ವಶವಾಗ್ಲಿ ಅಂತಾನೆ ನನ್ನನ್ನು ಹೆತ್ತೋದೇನಮ್ಮ. ಅಮ್ಮ ಗಂಗಮ್ಮ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಅಂತ ನಿನ್ನ ಶೀಲವನ್ನು ಕಳೆದುಕೊಳ್ಳುವ ಸಮಯದಲ್ಲಿ ನಿನ್ನ ಪ್ರಾಣವನ್ನೇ ಬಿಟ್ಟೆಲ್ಲೇ ತಾಯಿ. ಆದ್ರೆ ಇಂದು ನಿನ್ನ ಮಗಳು ಶೀಲವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ಪತಿ ಹೀನಳಾಗಿ ನಿಂತಿದ್ದಾಳಮ್ಮ, ಪತಿ ಹೀನಳಾಗಿ ನಿಂತಿದ್ದಾಳೆ. ಒಂದು ವೇಳೆ ನನಗಾದ ಈ ದುರಂತ ಕತಿ ನನ್ನ ಗಂಡ ನನ್ನ ಮೈದುನರಿಗೆ ಗೊತ್ತಾದ್ರೆ ಆ ಕಾಳಿಂಗನನ್ನು ಅಡ್ಡಡ್ಡ ಕಡ್ದು ಹಾಕ್ತಾರೆ ನಿಜ. ಆದ್ರೆ ನನ್ನ ಬದುಕಿಗೆ ಏನೋ ಅರ್ಥ ತಾಯಿ? ಇಲ್ಲ, ನಾನು ಬದುಕಬಾರ್ದು, ನಾನು ಸಾಯ್ಬೇಕು.
ಅತ್ತಿಗೆ,
ಏನೋ ಮೈದುನ, ನೀನು ಒಂದು ವಾರ ಪರ್ಯಂತ ಕುಸ್ತಿ ಕಬಡ್ಡಿ ಅಂತ ಹೊರಗಡೆ ಸುತ್ತಾಡ್ತಾ ಇದ್ರೆ ಹೇಗೋ? ಏನಪ್ಪ ಕೈಯಲ್ಲಿ ಖಡ್ಗ ಹಾಕೊಂಡ್ ಬಂದಿದ್ಯಲ್ಲ?
ಅದೊಂದು ದೊಡ್ಡ ಕತೆ ಅತ್ತಿಗೆ. ಮೊನ್ನೆ ನಡೆದ JCB ದುರಂತದಲ್ಲಿ ಆ ಸಿದ್ದನಗೌಡನ ಗುಂಡಗಳನ್ನು ಬರೀ ಕಲ್ಲಿಂದ ಹೊಡೆದೋಡಿಸಿ ಗೆದ್ದೆ. ಆ ಹೆಮ್ಮೆಗೆ ಪೊಲೀಸರು ನನ್ನನ್ನ ಬೆಂಗಳೂರಿಗೆ ಕರೆಸಿ ಸನ್ಮಾನ ಮಾಡಿದರಮ್ಮ.
ಮೈದುನ, ನಿನ್ನ ಶೌರ್ಯವನ್ನು ಅದು ಏನು ಅಂತ ವರ್ಣಿಸಲಪ್ಪ. ನಿನ್ನ ಶೌರ್ಯ ಏನು ಅಂತ ಗೊತ್ತಾದ್ರೆ 1000 ಜನ ಅಲ್ಲ, 10,000 ಜನರು ಎದುರಿಗೆ ಬಂದ್ರು ಕಲ್ಲು ಹೊಡೆದು ಎದುರಿಸ್ತೀಯ. ಆದ್ರೆ
ಆದರೆ ಎಂಬ ಅಪಸ್ವರದ ಮಾತೇಕೆ ಅತ್ತಿಗೆ? ಅತ್ತಿಗೆ, ಅದೇಕೆ ನಿನ್ನ ಕಣ್ಣಲ್ಲಿ ನೀರು? ಯಾರಿಂದ ಏನಾದ್ರೂ ತೊಂದರೆ ಆಗಿದ್ಯಾ? ಹಾಗಿದ್ರೆ ಹೇಳಮ್ಮ, ಈಗಲೇ ಹೋಗಿ ಆ ಆದಮರನ್ನು ನಿನ್ನ ಪವಿತ್ರ ಪಾದದ ಮೇಲೆ ತಂದು ಹಾಕ್ತೀನಿ.
ಛೇ ಛೇ, ಹಾಗೆ ಏನಿಲ್ಲಪ್ಪ. ಏನೋ ಇವತ್ತು ಯಾಕೋ ನನ್ನ ಹೆತ್ತವರು ತುಂಬಾ ನೆನಪಾಗ್ತಾ ಇದ್ರು. ಅದ್ರಲ್ಲಿ ನನ್ನ ಅಪ್ಪಾಜಿಗೆ ಶೂರ ಮಗ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಅವರು ನೆನಪಿಗೆ ಬಂದ್ರು, ಅದನ್ನೇ ನೆನ್ಸ್ಕೊಂಡು ಕಣ್ಣೀರ್ ಇಡ್ತಾ ಇದ್ದೆ ಅಷ್ಟೇ.
ಅತ್ತಿಗೆ, ಉಡಿಯಲ್ಲಿ ಹಗ್ಗವನ್ನೇ ಇಟ್ಟುಕೊಂಡಿದ್ಯಾ?
ಅದು ಮನೆಯಲ್ಲಿ ಕಟ್ಟಿಗೆ ಇರ್ಲಿಲ್ಲಪ್ಪ, ಕಟ್ಟಿಗೆ ತರಬೇಕು ಅಂತ ಹೊರಗಡೆ ಹೊರಟಿದ್ದೆ, ಕಟ್ಟಿಗೆ ತರ್ತಾ ಇದ್ದೆ ಅಷ್ಟೇ ಅಪ್ಪ.
ಏನಿದೆಯಮ್ಮ ನೀನು? ದಿನಾಲು ಕಟ್ಟಿಗೆ ತರುವವನು ನಾನು, ನೀನೇ ಕಮ್ಮ ಹೊರಟಿರ್ವೆ. ಕೊಡಿಲ್ಲದನ.
ಹಾ ಅತ್ತಿಗೆ, ಏನಿದು ಕೈಯಲ್ಲಿ ರಕ್ತ? ಇಲ್ಲಿ ಒಡೆದ ಬಳೆಗಳ ಚೂರುಗಳೇಕೆ ಬಿದ್ದಿವೆ? ಹೇಳತ್ತಿಗೆ, ಏನಿದು?
ಅದೇನೂ ಇಲ್ಲಪ್ಪ, ಅದು ಏನೂ ಇಲ್ಲ.
ಅತ್ತಿಗೆ, ಅದು ಇದು ಅಂತ ಅತ್ತಿಗೆ ಮೈದಾನ ಕೂಡಿ ಏನೋ ಗುಸುಗುಸು ಮಾತಾಡ್ತಿದ್ರಲ್ಲ. ಹಾ, ಎಲ್ಲಿ ಅತ್ತಿಗೆ? ಆ ಹಣ್ಣು ಇದಕ್ಕೆ ಈ ಸ್ವೀಟನ್ನು. ಇಂದು ನಾನು PSI ಅದೇನಮ್ಮ, ಅದಕ್ಕೆ ಈ ಸ್ವೀಟು.
ಮಗ, ತುಂಬಾ ಸಂತೋಷ ಆಯ್ತಪ್ಪ ನನಗೆ. ನೀನು ಸುಬೇದಾರನು ಹೌದು, ನನ್ನ ಪಾಲಿಗೆ ಸಾಹೇಬರನು ಹೌದು, ನಮ್ಮೆಲ್ಲರ ಭಾಗ್ಯ ಕಣಪ್ಪ ನೀನು.
ಅತ್ತಿಗೆ, ಏಕೆ ದಿನ ಇರೋ ಥರ ಎಂದು ನೀನು ಇಲ್ಲ, ಸಪ್ಪೆ ಮುಖ ಮಾಡಿರುವೆ, ಕೂದಲು ಒಂದು ತರ ಬಾಚಿರುವೆ, ಧ್ವನಿ ಒಂದು ತರ ಇದೆ, ಏಕಮ್ಮ ಅದಾವ ಇನ್ನಿನ್ನ ಚಿಂತೆ?
ಹೌದು ಅತ್ತಿಗೆ, ನಾನು ಬಂದಾಗಿಂದ ಯೋಚನೆ ಮಾಡ್ತಾ ಇದ್ದೀನಿ. ಮುಖದಲ್ಲಿ ಕಳೆ ಇಲ್ಲ, ತಲೆಯಲ್ಲಿ ಬಾಚಿದ ಎಳೆ ಇಲ್ಲ, ಇದ್ಯಾವ ನಿನ್ನ ಮುಸುಕಿನ ಮಳೆ ಇದು? ಹೇಳು ತಾಯಿ.
ಹೌದು ಅತ್ತಿಗೆ, ಹೌದು. ನೀ ಯಾರಿಂದಾದ್ರೂ ಏನಾದ್ರೂ ಸಂಭವಿಸಿದ್ರು ನಮ್ಮ ಮುಂದೆ ಹೇಳು. ಯಾರು ಅಂತವರನ್ನು ನಮ್ಮ ಕದಕದನೆ ಕುದಿಯುತ್ತಿರುವ ಈ ನಮ್ಮ ಕಲ್ಪಾತಿ ಅಗ್ನಿ ರಸದಲ್ಲಿ ಅವರನ್ನು ಬೆಸೆದು ಹಾಕಿಬಿಡ್ತೇವೆ.
ಸತ್ಯವಾಗಿ ಈ ಮಾತನ್ನು ಹೇಳ್ತಾ ಇದ್ದೀರಪ್ಪ ನೀವು? ನನಗೆ ಮಾತು ಕೊಡ್ತೀರಾ ಹಾಗಿದ್ರೆ?
ಅತ್ತಿಗೆ, ನನ್ನ ಗುರು ಗಂಗಾಧರನ ಸಾಕ್ಷಿಯಾಗಿ ಮಾತು ಕೊಡ್ತಾ ಇದ್ದೀನಿ. ಹೇಳತ್ತಿಗೆ ಅದು ಏನಂತ?
ಬೀಸುವ ಗಾಳಿ ಮೇಲೆ ಅತ್ತಿಗೆ ಹೇಳು.
ಉದಯಿಸುವ ಸೂರ್ಯನ ಮೇಲೆ ಆಣೆ ಮಾಡ್ತಾ ಇದ್ದೀನಿ, ಹರಿಹರ ಬ್ರಹ್ಮನ ಮೇಲೆ ಆಣೆ ಮಾಡ್ತಾ ಇದ್ದೀನಿ. ಹೇಳು, ನಿರ್ಭಯದಿಂದ ಹೇಳು.
ಹೇಳು ಅತ್ತಿಗೆ, ಬೇಗ ಹೇಳು.
ನೋಡಪ್ಪ, ಒಂದನ್ನು ಇನ್ನೊಂದರಲ್ಲಿ ಹೇಳುವೆ, ಆದ್ರೆ ಆ ಕಾಲಕ್ಕೆ ನಿಮ್ಮ ಮಾತಿನ ಉತ್ತರವಿರಲಿ. ಈಗಂದ್ರೂ ಇಲ್ಲಿ ಯಾವ ದುರ್ಘಟನೆಯೂ ನಡೆದಿಲ್ಲಪ್ಪ. ನೆಲುವಿಗೆ ಬೆಕ್ಕು ಹಾರಿ ಹಾಲು ಕುಡಿಯಲು ಪ್ರಯತ್ನ ಪಡ್ತಾ ಇತ್ತು. ಅಷ್ಟರಲ್ಲಿ ಉಶ್ ಅಂತೂ ಹೊಡೆಯಲು ಹೋದೆ, ಕಾಲ್ ಜಾರಿ ಕೆಳಗ್ ಬಿದ್ದೆ, ಬಳೆ ಎಲ್ಲ ಒಡೆದು ಹೋದು. ಅಷ್ಟೇ ಅಪ್ಪ, ನಡೀರಿ, ಅಡಿಗೆ ಮಾಡಿದ್ದೇನೆ, ಊಟಕ್ಕೆ ಬಡಿಸ್ತೀನಿ.
ಎಂತ ಹುಡುಗಾಟ ತಾಯಿ ನಿಂದು. ಉತ್ತರ ಬೆಕ್ಕು ಅಂತೀಯ, ಉತ್ತರ ಇನ್ನೊಮ್ಮೆ ಅಂತೀಯ, ಏನ್ ಕತೇನೋ ಏನೋ.
ಇರ್ಲಿ ನಡಿವ, ವಾಟ ಸೈತಿ ನಡಿ.